ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಪರವಾಗಿಲ್ಲ, ಸ್ವಲ್ಪ ಆರಾಮಿದ್ದೀನಿ. ಬಟ್ ಊರಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಕೋಲ್ಡ್ ಆದಂಗಾಗಿ ನೀರು ಚೇಂಜ್ ಆಗಿದೆ, ವಾಯ್ಸ್ ಚೇಂಜ್ ಆಗಿದೆ. ಹಾಗಾಗಿ ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಸಾರಿ ಫ್ರೆಂಡ್ಸ್, ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತು ಅಡ್ವರ್ಟೈಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇದು ಸಂಪಿಗೆ ಹೂವು, ಸಂಪಿಗೆ ಮರ ಇದೆ ಅಲ್ಲ ನಮ್ಮ ಮನೆ ಎದುರುಗಡೆ, ಅಲ್ಲಿ ಅರಳಿದ ಹೂಗಳು. ಫ್ರೆಂಡ್ಸ್, ಇದು ಬಂದು ಸಂಡೇ ಮಾರ್ನಿಂಗು ಸೊಪ್ಪು ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡಿದ್ದೀನಿ. ಹಾಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದೆ ಬೆಳಗ್ಗೆ ಟಿಫನ್ನಿಗೆ. ಜಾಸ್ತಿ ವಿಡಿಯೋನ ಮಾಡಲಿಲ್ಲ, ಹುಷಾರಿಲ್ಲ ಅಂದ್ಕೊಂಡು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇದು ಕಾಯಿ ಚಟ್ನಿ ಮತ್ತು ಇಡ್ಲಿ ಸಾಂಬಾರು ಮಾಡಿದ್ದೀನಿ. ಫ್ರೆಂಡ್ಸ್, ಇವತ್ತು ಭಾನುವಾರ. ಭಾನುವಾರ ಕೂಡ ಹಸ್ಬೆಂಡ್ಗೆ ವರ್ಕ್ ಇತ್ತು, ಹಾಗಾಗಿ ಅವ್ರಿಗೆ ಬಾಕ್ಸು ಕಟ್ತಾಯಿದ್ದೀನಿ. ಹಾಗೆ ಟಿಫನ್ ಹಾಕಿ ಕೊಟ್ಟಿದ್ದೀನಿ ಎಲ್ರಿಗೂ, ಇಡ್ಲಿ ಮತ್ತು ಚಟ್ನಿ ಸಾಂಬಾರು. ಬಾಕ್ಸಿಗೂ ನಾನು ಬೇರೆ ಏನೂ ಟಿಫನ್ ಮಾಡಲಿಲ್ಲ, ಇಡ್ಲಿನೇ ಕಟ್ತಾಯಿದ್ದೀನಿ ಹಸ್ಬೆಂಡ್ಗೆ. ಇಡ್ಲಿ ಚಟ್ನಿ ಮತ್ತು ಸಾಂಬಾರನ್ನು ಹಾಕಿ ಕೊಡ್ತೀನಿ. ದಿನ ಎರಡೆರಡು ಐಟಮ್ ಮಾಡ್ತೀನಿ, ಬಟ್ಟು ಮಕ್ಕಳು ಸ್ಕೂಲ್ ಇದ್ದಾಗ ಅಷ್ಟೇ ಮಾಡ್ತೀನಿ. ಇವಾಗೇನು ಸ್ಕೂಲ್ ಇಲ್ಲಲ್ವ, ಹಸ್ಬೆಂಡಿಗೆ ಮಾತ್ರ, ಹಾಗಾಗಿ ಒಂದೇ ನಾಷ್ಟ ಮಾಡಿರೋದು. ನಮ್ಮ ಮನೆ ಎದುರುಗಡೆನೇ ಓನರ್ದು ಸಂಪಿಗೆ ಮರ ಇದೆ, ತೋರಿಸ್ತಾನೆ ಇರ್ತೀನಿ ಮಾರ್ನಿಂಗು ಟೈಮು. ನೋಡಿ, ಅದರಲ್ಲಿ ಅರಳಿದಂಥ ಹೂಗಳಿವು ಎಷ್ಟು ಚೆನ್ನಾಗಿದ್ದಾವೆ, ಹಾಗೆ ಎಷ್ಟು ಸುವಾಸನೆ ಅಂದರೆ ತುಂಬಾ ಇಷ್ಟ ಸಂಪಿಗೆ ಅಂದರೆ. ಫ್ರೆಂಡ್ಸ್, ಇದು ಬಂದು ಮಂಗಳವಾರ ಮಾರ್ನಿಂಗು. ಸೋಮವಾರ ಏನು ವಿಡಿಯೋ ಮಾಡಲಿಲ್ಲ ನಾನು. ಇವತ್ತು ಮಾರ್ನಿಂಗು ಮಂಗಳವಾರದ್ದು ದಿನ ಹನುಮ ಜಯಂತಿ ಇತ್ತಲ್ಲ, ಅವತ್ತಿನ ಬ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಬೇಳೆ ತರಕಾರಿ ಅಕ್ಕಿ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಹಾಗೆ ಹುಳಿನೂ ಕೂಡ ನೆನೆಸಿಟ್ಟಿದ್ದೀನಿ ಬಿಸಿಬೇಳೆ ಬಾತ್ ಮಾಡೋದಕ್ಕೆ. ಇದಿಷ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಮಸಾಲ ಪುಡಿ ಅಂದರೆ ಬಿಸಿಬೇಳೆ ಬಾತ್ ಪೌಡರೆಲ್ಲ ಹಾಕ್ಕೊಂಡು ಹಾಕ್ತೀನಿ. ಮತ್ತು ಹುಳಿ ಹಾಕಿ ನೋಡ್ಬೋದು ಈ ರೀತಿಯಾಗಿದೆ. ಇನ್ನೂ ತುಂಬ ರೈಸು ಬೇಯಬೇಕಿತ್ತು, ಬಟ್ ತುಂಬಾ ಬೇಯಿಸೋದು ಬೇಡ ಅಂತ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ಅದ್ರ ಜೊತೆ ನುಗ್ಗೆಕಾಯಿ ಹಾಕಿ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ ನುಗ್ಗೆಕಾಯಿ ಹಾಕಿ ಮಾಡೋದ್ರಿಂದ, ತುಂಬ ಚೆನ್ನಾಗಿ ಆಗಿತ್ತು. ಹಾಗೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು.
ಹಾಗೆ ಫ್ರೆಂಡ್ಸು, ನನ್ನ ಕೆಲಸಗಳೆಲ್ಲ ಮುಗೀತು. ನೋಡ್ಬೋದು, ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ ಪೂಜೆನೂ ಮಾಡಿದೆ. ಪೂಜೆ ಎಲ್ಲ ಆದಮೇಲೆ ಮತ್ತು ನಾನಿವತ್ತು ಹನುಮ ಜಯಂತಿ ಇರೋದ್ರಿಂದ ಏನಾದರೂ ಸ್ವೀಟ್ ಮಾಡೋಣ ಅಂತ ಗೋಧಿ ನುಚ್ಚಿತ್ತು ಮನೆಯಲ್ಲಿ. ಹಾಗಾಗಿ ಗೋಧಿ ಪಾಯಸ ಥರ ಮಾಡ್ತಾಯಿದ್ದೀನಿ. ಗೋಧಿ ಹುಗ್ಗಿ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ನುಚ್ಚಿತ್ತು, ಚೆನ್ನಾಗಾಗುತ್ತೆ ಗೋಧಿ ಹುಗ್ಗಿ, ಗೋಧಿ ಪಾಯಸ. ಅದು ತುಂಬಾ ಬೇಯಬೇಕು. ಹಾಗಾಗಿ ಬೆಲ್ಲ ಕಾಯ್ಸೋಕೆ ಇಟ್ಟಿದ್ದೀನಿ, ಅದು ರವೆನೂ ಕೂಡ ಬೇಯ್ಸೋಕೆ ಇಟ್ಟಿದ್ದೀನಿ. ನನ್ನ ಪೂಜೆ ಎಲ್ಲ ಆಯಿತು ನೋಡ್ಬೋದು. ಹುಣ್ಣಿಮೆ ದಿನದ ಹನುಮ ಜಯಂತಿ ದಿನವೇ ಹುಣ್ಣಿಮೆ ಅಲ್ವಾ ಇರೋದು, ಹಾಗಾಗಿ ಪೂಜೆ ಎಲ್ಲ ಆಯಿತು. ಪೂಜೆ ಆಗಿ ನೈವೇದ್ಯ ಮಾಡಿದೆ. ಸಂಜೆ ನಮ್ಮ ಮನೆಯವ್ರು ಏನಾದರೂ ಬೇಗ ಬಂದರೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಇಲ್ಲ ಅಂದರೆ ಇಲ್ಲ. ಇಲ್ಲೇ ಪೂಜೆ ಎಲ್ಲ ಮಾಡಿದ್ದೀನಿ. ಫ್ರೆಂಡ್ಸ್, ಇದು ಸಿಂಪಲ್ಲು ವಿಡಿಯೋ ಅಂತಲೇ ಹೇಳ್ಬೋದು. ಮಂಗಳವಾರ ನನ್ನ ರೂಟೀನ್ ಹೀಗಾಗಿತ್ತು. ಇದು ನೆಕ್ಸ್ಟು ಡೇ, ಇದು ಬುಧವಾರ. ಶುಕ್ರವಾರ ಒಂದು ಮದುವೆ ಇದೆ ಫ್ರೆಂಡ್ಸ್. ಹಾಗಾಗಿ ನಾನು ಏನೇ ಇದ್ದರೂ ಅರ್ಜೆಂಟಲ್ಲೇ ಬ್ಲೌಸ್ ಸ್ಟಿಚಿಂಗು ಅದೆಲ್ಲ ರೆಡಿ ಮಾಡ್ಕೊಳ್ಳೋದು. ನೋಡ್ಬೋದು, ಇದು ಒಂದು ಜಾತ್ರೆಗೆ ಸೀರೆ ಎಲ್ಲ ತೊಗೊಂಡು ಬಂದಿದ್ವಿ ಅಂತ ತೋರಿಸಿದ್ನಲ್ವ, ಆ ಸೀರೆಗೆ ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೀನಿ. ಪಾಲ್ ಹಾಕಬೇಕು. ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಹರಡಿ ಇಟ್ಟಿದ್ದೀನಿ. ಇಲಿಗಳು ಇದ್ದಾವೆ ಅಂತ ಹೇಳಿದ್ನಲ್ವ, ಹಾಗಾಗಿ ನಮ್ಮದು ಬೀರಲ್ಲಿ ಇಲಿ ಹೋಗೋ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲ ಬಟ್ಟೆನೂ ಚೀಲದಲ್ಲಿ ತುಂಬಿಟ್ಟಿದ್ದೀನಿ. ನನಗೆ ಟೈಮೇ ಸಿಗ್ತಾಯಿಲ್ಲ ಅವನ್ನೆಲ್ಲ ಜೋಡಿಸೋದಕ್ಕೆ, ಎಲ್ಲ ಹರಡ್ಕೊಂಡು ಬಿಟ್ಟಿದ್ದೀನಿ. ಈಗ ಬ್ಲೌಸು ನೋಡ್ಬೋದು, ಇಷ್ಟು ರೆಡಿಯಾಗಿದೆ ಅರ್ಧ. ಪಾಲ್ ಕೂಡ ಹಾಕಿ ರೆಡಿ ಮಾಡ್ಕೋಬೇಕು. ನೋಡ್ಬೋದು ಈ ಸೀರೆ ಫ್ರೆಂಡ್ಸ್ ಇದು. ಫ್ರೆಂಡ್ಸು, ನಾನು ಹುಬ್ಬಳ್ಳಿಗೆ ಹೋಗಿ ಬಂದ್ನಲ್ವ, ಆವಾಗಿಂದನೂ ಕೆಮ್ಮು ಅಂದರೆ ತುಂಬ ಕೆಮ್ಮು, ಗಂಟ್ಲು ನೋವು, ಒಂಥರ ಕೋಲ್ಡ್ ಆದಂಗೆ ಆಗಿಬಿಟ್ಟಿತ್ತು ಈ ಬಿಸಿಲಲ್ಲಿ ಕೂಡ. ಆದರೂ ಮದುವೆಗೆ ಹೋಗಲೇಬೇಕು, ಬಿಡೋ ಹಾಗಿಲ್ಲ. ನಮ್ಮ ದೊಡ್ಡಮ್ಮನ ಮಗಂದು ಮದುವೆ. ಹಸ್ಬೆಂಡ್ಗೂ ರಜೆ ಇರಲಿಲ್ಲ, ನೀವೇ ಹೋಗಿ ಅಂದರು. ಹಾಗಾಗಿ ನಾವೇ ಹೋಗಬೇಕಾಗಿತ್ತು. ಮತ್ತು ಸೀರೆ ಬ್ಲೌಸ್ ಕೂಡ ಇವಾಗಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಫಸ್ಟ್ ಟೈಮು ಈ ಥರ ಬಪ್ಪು ಅಂದರೆ ಒಂದು ಎರಡು ಮೂರು ನರಿಗೆ ಇಟ್ಕೊಂಡು ಉದ್ದ ಸ್ಲೀವ್ ಇಟ್ಕೊಂಡು ಸ್ಟಿಚ್ ಮಾಡಿದ್ದೀನಿ, ಚೆನ್ನಾಗಾಗಿದೆ. ಇದನ್ನು ಕೂಡ ನಾನು ನಾಳೆ ಮದುವೆ ಅಂದರೆ ಇವತ್ತು ನೈಟು ಮುಗಿಸಿದ್ದೀನಿ ಫ್ರೆಂಡ್ಸ್. ಗುರುವಾರ ನೈಟು ಮುಗಿಸಿದ್ದು ಈ ರೀತಿಯಾಗಿ ಬಂದಿದೆ ನೋಡ್ಬೋದು. ಹೇಗಾಗಿದೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye friends. Thank you for watching. Please ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Okay friends, bye.